ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.
ಶ್ರೀ ಗುರು ತಿಪ್ಪೇರುದ್ರ ಸ್ವಾಮಿಗಳಲ್ಲಿ ನಮಸ್ಕರಿಸುತ್ತಾ, ಈ ದಿನ ನಮ್ಮ ಜಾತ್ರೆಯನ್ನು ಎರಡು ಸಾವಿರದ ಇಪ್ಪತ್ತೈದರ ಜಾತ್ರೆಯನ್ನು ಯಶಸ್ವಿಯಾಗಿ ಮುಗಿಸಿದ್ದೀವಿ. ಇನ್ನು ಮುಂದಿನ ಸೋಮವಾರ ಮರುಪರಿಷೆ ಅಂತ ಒಂದು ಒಂದು ಧಾರ್ಮಿಕ ಕಾರ್ಯ ಇದೆ. ಆ ಕಾರ್ಯ ಮುಗಿದ್ರೆ ಈ ವರ್ಷದ ನಮ್ಮ ರಥೋತ್ಸವ ಮತ್ತು ಜಾತ್ರೆಯ ಕಾರ್ಯ ಪೂರ್ತಿ ಸಂಪೂರ್ಣ ಸಂಪನ್ನವಾಗ್ತದೆ. ಹಾಗೆ ಈಗ ಪ್ರತಿ ದಿನ ಬಿಸಿಲು ದಿನೇ ದಿನೇ ಹೆಚ್ಚಾಗ್ತಾ ಇರೋದ್ರಿಂದ ನಮ್ಮ ಮಾನ್ಯ ಮುಜರಾಯಿ ಸಚಿವರು, ಆಯುಕ್ತರು ಮತ್ತು ಜಿಲ್ಲಾಡಳಿತ ಈ ಬಗ್ಗೆ ಹೀಟ್ ವೇವ್ ಬಿಸಿ ಜಾಸ್ತಿ ಆಗ್ತಿರೋದ್ರಿಂದ ಎಲ್ಲ ದೇವಸ್ಥಾನಗಳಲ್ಲಿ ಭಕ್ತರಿಗೆ ಅನುಕೂಲವಾಗುವಂತೆ ನೆರಳಿನ ವ್ಯವಸ್ಥೆ ಕಲ್ಪಿಸಲು ಸೂಚಿಸುತ್ತಾರೆ, ಸುತ್ತೋಲೆ ಕೂಡ ಹೊರಡಿಸಿರ್ತಾರೆ. ಹಾಗಾಗಿ ನಾವು ಈಗ ಜಾತ್ರೆಗೆ ಹಾಕ್ಸಿರೋಂಥ ಈ ಈ ಚಪ್ರವನ್ನು ಹಾಗೆ ಬೇಸಿಗೆ ಮುಗಿಯುವವರೆಗೂ, ಅಂದರೆ ಮೇ ಜೂನ್ ಮೇ ಅಂತ್ಯದವರೆಗೂ ಕೂಡ ಉಳಿಸ್ಕೊಳಕ್ಕೆ ಪ್ರಯತ್ನ ಪಡ್ತೀವಿ, ಪ್ರಯತ್ನ ಪಟ್ಟು ಉಳಿಸ್ಕೊತೀವಿ. ಹಾಗೆ ಒಳ ಹೊರಮಠದಲ್ಲಿ ಈ ನೆರಳಿನ ಶೀಟ್ ಇದೆ, ಅಲ್ಲೇನು ನೆರಳಿನ ಅಗತ್ಯ ಇಲ್ಲ. ಆ ನೆರಳಿನ ಪರ್ಮನೆಂಟಾಗಿ ಅಲ್ಲಿ ಜಾತ್ರೆ ನೆರಳಿನ ವ್ಯವಸ್ಥೆ ಮಾಡಲಾಗಿದೆ. ಈಗ ತಾತ್ಕಾಲಿಕವಾಗಿ ಈ ಹೊರ ಒಳಮಠದಲ್ಲಿ ತಾತ್ಕಾಲಿಕ ನೆರಳಿನ ವ್ಯವಸ್ಥೆ ಮಾಡಲಾಗಿದೆ. ಅದರಿಂದ ಭಕ್ತಾದಿಗಳು ಸಾಧ್ಯವಾದಷ್ಟು ನೆರಳೆ ಬೆಳಗಿನ ಜಾವ ಬೆಳಗ್ಗೆ ಮತ್ತು ಸಂಜೆ ದರ್ಶನಕ್ಕೆ ಬರಬೇಕು. ಬಿಸಿಲು ಇರೋದ್ರಿಂದ ಮಕ್ಕಳಿಗೆ ತೊಂದರೆ ಆಗ್ತದೆ. ಹಾಗಾಗಿ ಎಲ್ಲರೂ ಕೂಡ ಈ ನೆರಳಿನ ವ್ಯವಸ್ಥೆ ಉಪಯೋಗಿಸ್ಬೇಕು. ಹಾಗೆ ಬಿಸಿಲನ್ನು ಅವಾಯ್ಡ್ ಮಾಡಬೇಕು. ನಮ್ಮ ಸರ್ಕಾರ ಸುತ್ತೋಲೆ ಹೊರಡಿಸಿರೋ ಪ್ರಕಾರ ಈ ಮಾರ್ಗಸೂಚಿ, ಬಿಸಿಲಿನ ತಡೆಗೆ ಮಾರ್ಗಸೂಚಿ ಹೊರಡಿಸಿರ್ತಾರೆ. ಆ ಮಾರ್ಗಸೂಚಿಗಳನ್ನು ಅನುಸರಿಸಬೇಕು. ಎಲ್ಲ ಭಕ್ತಾದಿಗಳು ಒಳ್ಳೆಯದಾಗಲಿ ಅಂತ ಕೇಳ್ಕೊತೀನಿ.
ಇನ್ನು ಯಾರೆಲ್ಲ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ನಮಗೆ ಬೆಂಬಲಿಸಿ.